ಸ್ನೇಹಿತರೆ, ರಾಜ್ಯ ಸರ್ಕಾರದ ವತಿಯಿಂದ ಅಧಿವೇಶನದಲ್ಲಿ ಬುಧವಾರದಂದು ಆಹಾರ ಸಚಿವರಾದ ಕೆ.ಎಚ್. ಮುನಿಯಪ್ಪನವರು 24 ಗಂಟೆಗಳಲ್ಲಿ BPL card ವಿತರಣೆ ಮಾಡುವಂತಹ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, BPL ಕಾರ್ಡುದಾರರಿಗೆ 24 ಗಂಟೆಗಳಲ್ಲಿ ಅರ್ಜಿ ಸಲ್ಲಿಸಿದ ಅವಧಿಯಲ್ಲಿ ಅವರಿಗೆ BPL card ದೊರೆಯುವಂತಹ ವ್ಯವಸ್ಥೆ ಸರ್ಕಾರ ಮಾಡಲಿದೆ ಅಂತಕ್ಕಂತಹ ಮಾಹಿತಿ ಮುನಿಯಪ್ಪನವರು ನೀಡಿದ್ದು, ಇದಕ್ಕಾಗಿ ಹೊಸ ಪೋರ್ಟಲ್ ಅರ್ಜಿಯನ್ನು ಸಲ್ಲಿಸುವ ಪ್ರಕ್ರಿಯೆ ಸುಲಭಗೊಳಿಸಲಾಗ್ತಾ ಇದೆ. ಹೊಸದಾಗಿ ಒಂದು ವೆಬ್ಸೈಟನ್ನು ರೂಪಿಸ್ತಾ ಇದ್ದಾರೆ. ಆದಷ್ಟು ಬೇಗ, ಅಂದರೆ ಮುಂದಿನ ತಿಂಗಳಿಂದ ಈ ವೆಬ್ಸೈಟ್ ಜಾರಿಗೆ ಬರಲಿದೆ ಅಂತಕ್ಕಂತಹ ಮಾಹಿತಿ ಅವರು ಹೇಳಿದ್ದಾರೆ. ಈ ಸುಲಭವಾದಂತಹ ಹೊಸ ಪೋರ್ಟಲ್ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಿಂದ ಬಹಳಷ್ಟು ಪಾರದರ್ಶಕವಾಗಿರುವಂಥದ್ದು ಹಾಗೂ ಅಭ್ಯರ್ಥಿಗಳಿಗೆ, ಬಡವರಿಗೆ, ಇತರರಿಗೆ ಸುಲಭವಾಗಿ ಈ ಪ್ರಯೋಜನವನ್ನು ಪಡೆದುಕೊಳ್ಳುವಂತಹ ಸುರಕ್ಷಿತವಾದಂತಹ ಆ್ಯಪ್ ಇದು ಆಗಲಿದೆ ಅಂತಕ್ಕಂಥ ಮಾಹಿತಿ ಮುನಿಯಪ್ಪನವರು ತಿಳಿಸಿದ್ದಾರೆ. ಹಾಗಾಗಿ ಇನ್ನು ರಾಜ್ಯದಲ್ಲಿ ಸುಮಾರು ಈಗಾಗಲೇ ಎಷ್ಟೋ ಜನ ಅನಧಿಕೃತರು BPL ಕಾರ್ಡ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಸರ್ಕಾರವು ಸಹಿತ BPL ಕಾರ್ಡನ್ನು ರದ್ದುಪಡಿಸಿದೆ. ಹಾಗಾಗಿ BPL ಕಾರ್ಡ್ಗೆ ನಿಯಮವಿದ್ದು, ಅಂತಹ ನಿಯಮವನ್ನು ಮೀರಿಯೂ ಸಹಿತ ಅನೇಕ ಸರ್ಕಾರ ನೌಕರಸ್ಥರು ಸಹಿತ ತಮ್ಮ ಕುಟುಂಬದವರ ಹೆಸರಿನಲ್ಲಿ BPL ಕಾರ್ಡನ್ನು ಪಡೆದಿರ್ತಕ್ಕಂಥದ್ದು ಸರ್ಕಾರಕ್ಕೆ ಈಗಾಗಲೇ ಅರಿವು ಬಂದಿದೆ. ಹಾಗಾಗಿ ಇದನ್ನು ಸಾಧ್ಯವಾದ ಮಟ್ಟಿಗೆ ಎಲ್ಲರೂ ಬೇಗ ಹಿಂದಿರುಗಿಸಬೇಕು, ಇಲ್ಲ ಅಂದರೆ ಕಠಿಣ ಕ್ರಮವನ್ನು ಕೈಗೊಳ್ತೇವೆ ಅಂತಕ್ಕಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಹಾಗಾಗಿ ಪ್ರತಿ ಸಾರಿ ಹೀಗೆ ಹೇಳ್ತಾರೆ, ಏನೂ ಮಾಡೋದಿಲ್ಲ ಅಂತಕ್ಕಂಥದ್ದು ಅಲಕ್ಷ್ಯ ಬೇಡ. ತಾವು ಅನರ್ಹರಾಗಿದ್ರ ಆದಷ್ಟು ಬೇಗ BPL ಕಾರ್ಡ್ಗಳನ್ನು ವಾಪಸ್ ಕೊಟ್ಟು ಅರ್ಹರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಹಾಗೂ ಸರ್ಕಾರದ ಈ 24 ಗಂಟೆಗಳಲ್ಲಿ Ration card ವಿತರಿಸುವಂತಹ ವ್ಯವಸ್ಥೆ ಆದಷ್ಟು ಬೇಗ ಜಾರಿಗೆ ಬರಲಿ, ಜನರಿಗೆ ಅನುಕೂಲ ಆಗಲಿ, ತಾವೆಲ್ಲರೂ ಸಹಿತ ಇದರ ಲಾಭ ಪಡೆದುಕೊಳ್ಳಲಿ ಎಂಬುದೇ ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.